ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ತುಮಕೂರಿನ ಜನತೆ ಇವತ್ತು ಖುಷಿ ಖುಷಿಯಾಗಿ ಆಟೋದಲ್ಲಿ ಓಡಾಡ್ತಿದ್ದಾರೆ ಅಂದರೆ ಕಾರಣ ಅದು ನಮ್ಮ ಯಾತ್ರಿ. ನಮ್ಮ ಯಾತ್ರಿ ತುಮಕೂರಿಗೆ ಕಾಲಿಟ್ಟು 3 ವರ್ಷ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಇವತ್ತಿಗೆ ನಮ್ಮ ತುಮಕೂರಿನ ನಾಗರಿಕರಿಗೆ, ವಯಸ್ಸಾದವರಿಗೆ, ಅಂಗವಿಕಲರಿಗೆ ಏನು ನಮ್ಮ ಸರ್ಕಾರಿ ಮೀಟರ್ ದರ ಇದೆಯೋ ಅದೇ ರೇಟಿಗೆ ನಮ್ಮ ಆಟೋದವರು ಸೇವೆ ಕೊಡ್ತಾಯಿದ್ದಾರೆ. ನಮ್ಮ ಆಟೋ ಚಾಲಕರಿಗೆ ನಮ್ಮ ಕಡೆಯಿಂದ ಧನ್ಯವಾದ. ಹಾಗೆ ಈ ವಿಡಿಯೋನ ಮೊದಲು ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫೇಸ್ಬುಕ್ಕಲ್ಲಿ ನೋಡೋರು ಫಾಲೋ ಮಾಡಿ, ಸೇವ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ನಿಮ್ಮ ಮನೆಯ ಮಕ್ಕಳು ಮತ್ತು ನಿಮ್ಮ ನೆಂಟರು ಯಾರೇ ಬರಬೇಕಂದ್ರೂ ನಮ್ಮ ಯಾತ್ರಿ ಆ್ಯಪ್ ಮುಖಾಂತರ ನೀವು ಬುಕ್ ಮಾಡ್ಬೋದು ಸ್ನೇಹಿತರೆ. ಇಡೀ ನಮ್ಮ ತುಮಕೂರಿನ ನಗರದ ಯಾವುದೇ ಮೂಲೆಯಿಂದ ಬುಕ್ಕಿಂಗ್ ಬಂದರೂ ನಮ್ಮ ಆಟೋದವರು ಸೇವೆ ಕೊಡ್ತಾ ಇದ್ದಾರೆ. ವಯಸ್ಸಾದವ್ರಿಗೆ ಮನೆ ಬಾಗಿಲಿಗೆ ನಿಮ್ಮನ್ನು ಬಿಟ್ಟು ಬರುವಂಥ ಕೆಲಸ ನಮ್ಮ ಆಟೋ ಚಾಲಕರದಾಗಿರುತ್ತೆ. ನಮ್ಮ ಯಾತ್ರೆನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ನಮ್ಮ ತುಮಕೂರಿನ ಜನತೆ, ಇಂದೇ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವ ಥರ ಡೌನ್ಲೋಡ್ ಮಾಡೋದು ಅಂತೆಲ್ಲ ಹೇಳ್ಕೊಡ್ತೀನಿ, ಹಾಗೆ ಯಾವ ಥರ ಬುಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ದಯವಿಟ್ಟು ಇವತ್ತಿಂದನೇ ಬುಕ್ ಮಾಡಿ. ಯಾರು ಎಲ್ಲೂ ಯಾರ ಆಟೋ ಚಾಲಕರ ಹತ್ರನೂ ಜಗಳ ಆಡೋದು ಬೇಡ, ಜಂಜಾಟ ಬೇಡ, ಚೌಕಾಸಿ ಬೇಡ. ಆ್ಯಪ್ ಮುಖಾಂತರ ಬರುತ್ತೆ, ಅಮೌಂಟ್ ತೋರಿಸುತ್ತೆ. ಆ ಆ್ಯಪ್ ಮುಖಾಂತರ ಬರೋಂಥ ದುಡ್ಡು ನಮ್ಮ ಸರ್ಕಾರಿ RTO ನಿಗದಿಪಡಿಸಿರುವ ರೇಟ್ ಮುಖಾಂತರನೇ ಇರುತ್ತೆ ಸ್ನೇಹಿತರೆ. ಯಾರು ಮಿಸ್ ಮಾಡ್ಕೋಬೇಡಿ. ಇನ್ನು ಮುಂದೆ ಆಟೋ ಬುಕ್ ಮಾಡೋಕ್ಕೆ ಚಿಂತೆನೇ ಮಾಡಬೇಡಿ. ಈಗಲೇ ಅವ್ರು ಪ್ಲೇಸ್ಟೋರ್ ಹೋಗಿ ನಮ್ಮ ಯಾತ್ರಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಹಿಂದೆ ಬುಕ್ ಮಾಡಿ. ಯಾರು ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ.
ನಮ್ಮ ಯಾತ್ರೆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಕರೆಂಟ್ ಲೊಕೇಶನ್ನ ಚೂಸ್ ಮಾಡಿ ಡೆಸ್ಟಿನೇಷನ್ ಅಡ್ರೆಸ್ ಹಾಕಿದ್ರೆ ನಿಮ್ಮ ಮನೆ ಮುಂದೆ
ಇನ್ನೇನು ತಡ, ಡೌನ್ಲೋಡ್ ಆಯ್ತಲ್ಲ, ಈಗಲೇ ಬುಕ್ ಮಾಡಿ. ಆಟೋ ಡ್ರೈವರು ಎಕ್ಸ್ಟ್ರಾ ಕೇಳಲ್ಲ, ನೀವು ಬಾರ್ಗೇನ್ ಮಾಡೋಂಗಿಲ್ಲ. ಆಲ್ the best, ಎಲ್ಲರಿಗೂ ಒಳ್ಳೆಯದಾಗಲಿ.